ಟೆಸ್ಟ್ ಸರಣಿಯ ಮಧ್ಯದಲ್ಲಿ ಭಾರತದ ಈ ಅಪಾಯಕಾರಿ ಆಟಗಾರ ಇದ್ದಕ್ಕಿದ್ದಂತೆ ಮಾಡಿದ ರಿಟೈರ್ಮೆಂಟ್ನ ಘೋಷಣೆ. ಈತ ನೂರೈವತ್ತರ ವೇಗದಲ್ಲಿ ಬೌಲಿಂಗ್ ಮಾಡುವ ಮೂಲಕ ಮುರಿಯುತ್ತಾನೆ ಬ್ಯಾಟ್ಸ್ಮನ್ಗಳ ಮೂಗು. ಹತ್ತು ವರ್ಷಗಳಿಂದ ಟೀಂ ಇಂಡಿಯಾಗಾಗಿ ಆಡಲು ಅಳುತ್ತಿದ್ದ, ಆದರೆ ಈಗ ಮೂವತ್ನಾಲ್ಕನೇ ವಯಸ್ಸಿನಲ್ಲಿ ಕ್ರಿಕೆಟ್ಗೆ ಹೇಳಿದ ವಿದಾಯ. ಹಾಗಾದರೆ ಈ ಆಟಗಾರ ಯಾರು ಮತ್ತು ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಕಾರ Rohit Sharma ಹಾಗೂ ವಿರಾಟ್ ಕೊಹ್ಲಿಯಲ್ಲಿ ಯಾರು ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಹಾಗೂ ಟೀಂ ಇಂಡಿಯಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಒಂದು ಕಡೆ ಭಾರತ ತಂಡ ಇಂಗ್ಲೆಂಡ್ ವಿರುದ್ಧ ಐದು ಟೆಸ್ಟ್ ಪಂದ್ಯಗಳ ಸರಣಿಯನ್ನು ಆಡುತ್ತಿದ್ದರೆ, ಮತ್ತೊಂದು ಕಡೆ ಈ ರೋಮಾಂಚಕವಾದ ಟೆಸ್ಟ್ ಪಂದ್ಯಗಳ ನಡುವೆ ಟೀಂ ಇಂಡಿಯಾದ ಅದ್ಭುತವಾದ ಬೌಲರ್ ಒಬ್ಬ ನಿವೃತ್ತಿ ಬಗ್ಗೆ ಘೋಷಿಸಿದ್ದಾನೆ. ಹೌದು ಸ್ನೇಹಿತರೆ, ಈ ಆಟಗಾರನ ಹೆಸರು Varun Aaron. Varun Aaron ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಣಜಿ ಟ್ರೋಫಿಯಲ್ಲಿ ಜಾರ್ಖಂಡ್ ಮತ್ತು ರಾಜಸ್ಥಾನ್ ನಡುವಿನ ಪಂದ್ಯದ ವೇಳೆ ಪ್ರಥಮ ದರ್ಜೆ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದರು. ಹೌದು ಸ್ನೇಹಿತರೆ, ರಣಜಿಯಲ್ಲಿ ಜಾರ್ಖಂಡ್ ಪರ ಆಡುತ್ತಿದ್ದ Varun Aaron ಅವರು ಇದ್ದಕ್ಕಿದ್ದಂತೆ ನಿವೃತ್ತಿ ಘೋಷಿಸಿದ್ದಾರೆ. ರಾಜಸ್ಥಾನ್ ವಿರುದ್ಧ ನಡೆಯುತ್ತಿರುವ ಪಂದ್ಯದ ಬಳಿಕ ರೆಡ್ ಬಾಲ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ಇಎಸ್ಪಿಎನ್ ಕ್ರಿಕ್ ಇನ್ಫೋನ ಇಂಟರ್ವ್ಯೂನಲ್ಲಿ ಮಾತನಾಡುವ ಮೂಲಕ Varun Aaron ಅವರು, ನಾನು ಎರಡ್ ಸಾವಿರದ ಎಂಟರಿಂದ ರೆಡ್ ಬಾಲ್ ಕ್ರಿಕೆಟ್ ಅನ್ನು ಆಡುತ್ತಿದ್ದೇನೆ. ನಾನು ಒಬ್ಬ ವೇಗದ ಬೌಲರ್ ಹಾಗೂ ನಾನು ಅನೇಕ ಬಾರಿ ಗಾಯಗೊಂಡಿದ್ದೇನೆ. ಇಂತಹ ಪರಿಸ್ಥಿತಿಯಲ್ಲಿ ನನ್ನ ದೇಹ ನನಗೆ ಆಡಲು ಅವಕಾಶ ಕೊಡುತ್ತಿಲ್ಲ. ಆದ್ದರಿಂದ ನಾನು ಈ ಫಾರ್ಮೆಟ್ನಿಂದ ರಿಟೈರ್ಡ್ ಆಗುತ್ತಿದ್ದೇನೆ ಎಂದು ಹೇಳಿದರು. ಸ್ನೇಹಿತರೆ, ಇದಕ್ಕೂ ಮುನ್ನ Varun Aaron ಅವರು ಭಾರತ ತಂಡಕ್ಕಾಗಿ ಒಂಬತ್ತು ಟೆಸ್ಟ್ ಪಂದ್ಯ ಹಾಗೂ ಒಂಬತ್ತು ಒಡಿಐ ಪಂದ್ಯವನ್ನು ಆಡಿದ್ದಾರೆ ಹಾಗೂ ಭಾರತ ತಂಡಕ್ಕಾಗಿ ಒಂಬತ್ತು ಟೆಸ್ಟ್ಗಳಲ್ಲಿ ಹದಿನೆಂಟು ವಿಕೆಟ್ಗಳನ್ನು ಪಡೆದಿದ್ದಾರೆ ಮತ್ತು ಭಾರತ ತಂಡಕ್ಕಾಗಿ ಒಡಿಐ ಇಂಟರ್ನ್ಯಾಷನಲ್ ಪಂದ್ಯದಲ್ಲಿ ಒಂಬತ್ತು ಪಂದ್ಯಗಳನ್ನು ಆಡಿ ಹನ್ನೊಂದು ವಿಕೆಟ್ ಅನ್ನು ಪಡೆದಿದ್ದಾರೆ. ಹಾಗೂ ಅಷ್ಟೇ ಅಲ್ಲದೆ ಫಸ್ಟ್ ಕ್ಲಾಸ್ ಕ್ರಿಕೆಟ್ನಲ್ಲಿ Varun Aaron ಅವರ ಹೆಸರಿನಲ್ಲಿ ನೂರ ಅರವತ್ತೆಂಟು ವಿಕೆಟ್ಗಳಿವೆ ಮತ್ತು ಅಷ್ಟೇ ಅಲ್ಲದೆ Varun Aaron ಅವರು ಐಪಿಎಲ್ ಅನ್ನು ಕೂಡ ಆಡಿದ್ದು ಐವತ್ತ ಎರಡು ಪಂದ್ಯಗಳಲ್ಲಿ ನಲವತ್ತ ನಾಲ್ಕು ವಿಕೆಟ್ ಅನ್ನು ಕಬಳಿಸಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ Varun Aaron ಅಂತಹ ಆಟಗಾರನ ರಿಟೈರ್ಡ್ ನಿಂದ ಭಾರತ ತಂಡಕ್ಕೆ ಪ್ರಾಬ್ಲಮ್ ಉಂಟಾಗುತ್ತದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.